ಎಲ್ರಿಗೂ ನಮಸ್ಕಾರ, welcome back to my channel ಬಂಧುಗಳೇ. ಸೊ ಇಲ್ಲಿ ನಾನು ನನ್ನ ಮಗಳಿಗೋಸ್ಕರ Cerelac ಮಾಡ್ತಾಯಿದ್ದೀನಿ. ಏನೇನು ಸಾಮಗ್ರಿಗಳು ತೊಗೊಂಡಿದ್ದೀನಿ ಅಂದರೆ, ಒಂದು ಮೀಡಿಯಮ್ ಸೈಜ್ ಬೌಲ್ನಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು ಹೆಸರುಬೇಳೆ, 2 ಸ್ಪೂನು ಉದ್ದಿನ ಕಾಳು, ಒಂದು 2 ಸ್ಪೂನಷ್ಟು ಕಡಲೆ ಬೀಜ, ಒಂದು 10 ಗೋಡಂಬಿ, 5ರಿಂದ 6 ಬಾದಾಮಿ, ಮತ್ತು ಒಂದು 2 ಸ್ಪೂನಷ್ಟು ಮಸೂರ್ ದಾಲ್ ಅಂದರೆ ಮೈಸೂರು ಬೇಳೆ, ಇನ್ನು 1 ಸ್ಪೂನಷ್ಟು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್. ಈಗಂತೂ ಎಲ್ಲ ಕಡೆಯೂ ಸಿಗುತ್ತೆ, ಎಲ್ಲ ಅಂಗಡಿಗಳಲ್ಲಿ, ಮಾಲಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ಒಂದು 2 ಸ್ಪೂನಷ್ಟು ತೊಗರಿ ಬೇಳೆ ತೊಗೊಂಡಿದ್ದೀನಿ, ಅಂದರೆ ಸಾರನ್ ಬೇಳೆ. ಇಷ್ಟು ಕಾಳುಗಳನ್ನ ಹಾಕೋದ್ಮೇಲೆ ಎಷ್ಟು ಹೆಲ್ದಿಯಾಗಿರುತ್ತೆ, ಎಷ್ಟು ರುಚಿಯಾಗಿರುತ್ತೆ, ಮಕ್ಳಿಗೆ ಎಷ್ಟು ಒಳ್ಳೆಯದು ಅಂತ ಯೋಚನೆ ಮಾಡಿ ಹೊರಗಡೆ ಅಂಗಡಿಯಿಂದ ನಾವು Cerelac ತೊಗೊಬಂದು ನೀರಲ್ಲಿ ಕಲಸಿ ಬೇಯಿಸಿ ತಿನ್ನಿಸಿ ಮಗು ಆರೋಗ್ಯ ಹಾಳಾಗೋ ಬದಲು ಮನೇಲಿ ಸ್ವಲ್ಪ ಮಕ್ಕಳಿಗೆ ಅಂತ ಟೈಮ್ ಕೊಟ್ಟು ನಾವು ಮನೇಲೇ ಸೆರ್ಲ್ಯಾಕ್ನ ರೆಡಿ ಮಾಡಿಕೊಂಡ್ರೆ ಮಕ್ಳಿಗೂ ಹೆಲ್ದಿಯಾಗಿರುತ್ತೆ, ನಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಇವಾಗ ನಾನು ಏನು ಅಕ್ಕಿ ತೊಗೊಂಡಿದ್ನಲ್ಲ ಅದನ್ನು ಸಿಮ್ಮಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹುರ್ಕೋತಾ ಇದ್ದೀನಿ ಅಷ್ಟೇ, ಕೆಂಪಗಾಗೋಂಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಮಕ್ಳಿಗೋಸ್ಕರ ನಾವು ಏನೇನೋ ಮಾಡ್ತೀವಂತ ಏನು Cerelac ಮಾಡಿಕೊಡಲ್ವಾ? ನಾನು ಅಷ್ಟೇ ಮೊದಲನೇ ಮಗುಗೆ ಬೇರೆ ಥರ Cerelac ಮಾಡಿದ್ದೆ, ಈಗ ಸೊ ಇನ್ನೊಂದು ಥರ Cerelac ಮಾಡಿದ್ದೀನಿ. ಇದೆಲ್ಲನೂ ಹುರಿದಿದ್ದ ಅಕ್ಕಿ ಮತ್ತು ಏನು ನಾವು ಕಾಳುಗಳನ್ನ ಇಟ್ಕೊಂಡಿದ್ವು ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಬೇಕು. ಡಸ್ಟ್ ಇದ್ದೇ ಇರುತ್ತಲ್ಲ ಸ್ವಲ್ಪ ಮಟ್ಟಿಗೆ, ಧೂಳು ಕಡ್ಡಿ ಕಸ ಎಲ್ಲ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಇನ್ನು ಈಗ ಮಾಡ್ತಾ ಇರೋ Cerelac ಏನಿದು, ಇದು ತುಂಬ ಸಿಂಪಲ್ ಆಗಿದೆ ಮತ್ತು ಯಾರು ಬೇಕಿದ್ರೂ ಮಾಡ್ಬೋದು. ನಾನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೋತಾ ಇದ್ದೀನಿ, ಅದು ಖಾಲಿ ಆದಮೇಲೆ ಬೇಕಿದ್ದರೆ ಮಾಡ್ಕೊಳ್ಳೋಣ ಅಂತ. ಈಗ ಏನು ನಾನು ತೊಳೆದು ಇಟ್ಕೊಂಡನಲ್ಲ ಕಾಳು ಅಕ್ಕಿ ಎಲ್ಲನೂ ಅದನ್ನು ನೆರಳಲ್ಲಿ ಒಣಗಿಸ್ಕೋಬೇಕು. ಒಂದು ಬಿಳಿ ಬಟ್ಟೆನ ಹಾಕ್ಕೊಂಡು, ಅಂದರೆ ಸ್ವಲ್ಪ ಕಾಟನ್ ಬಟ್ಟೆ ಆದರೆ ನೀರೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಬಿಸಿಲಿಗೆ ಹಾಕ್ಬಾರ್ದು, ಬಿಸಿಲಿಗೆ ಹಾಕಿದಷ್ಟು ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಎಲ್ಲ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೆರಳಲ್ಲೇ ಒಣಗಿಸ್ಕೊತಾ ಇದ್ದೀನಿ. ಮಕ್ಳಿಗೋಸ್ಕರ ಏನಾದರೂ ಮಾಡ್ತಾಯಿದ್ದೀವಿ ಅಂದರೆ ನಮಗೆ ಏನೋ ಒಂದು ಯುದ್ಧನೇ ಮಾಡ್ತಾಯಿದ್ದೀವಿ, ಏನೋ ಒಂದು ಸಾಧನೆನೇ ಮಾಡ್ತಾಯಿದ್ದೀವಿ ಅನ್ನೋಷ್ಟು ಖುಷಿಯಾಗುತ್ತೆ ತಾಯಂದ್ರಿಗೆ. ಸೊ ನನ್ನ ಮಗಳಿಗೀಗ 9 ತಿಂಗಳು, 8 ತುಂಬ 9ಕ್ಕೆ ಬಿದ್ದಿದೆ. ಸೊ ಇದನ್ನು ನಾನು ಒಂದು ತಿಂಗಳಿಂದ ಬಳಸ್ತಾ ಇದ್ದೀನಿ. 8-9 ತಿಂಗಳು ಮಕ್ಳಿಗಾದರೆ ಈ Cerelac ಪೌಡರು ಒಳ್ಳೆಯದು. 6 ತಿಂಗಳು ಮಕ್ಕಳಿಗೆ ಆಗ್ತಾನೆ ಡೈಜೆಷನ್ ಪವರ್ ಇಂಪ್ರೂವ್ ಆಗ್ತಾ ಇರುತ್ತೆ. ಸೊ ಅವರಿಗೇನಿದ್ರ ಇಷ್ಟೊಂದು ಪ್ರೋಟೀನ್ ಇರುವಂಥ Cerelac ಪೌಡರ್ ಅವಶ್ಯಕತೆ ಇರಲ್ಲ. 9 ತಿಂಗಳು ಮಕ್ಕಳಿಗಾದರೆ ಗುಡ್, ಅವ್ರಿಗೆ ಇದನ್ನು ಜೀರ್ಣ ಮಾಡ್ಕೊಳ್ಳುವಂಥ ಶಕ್ತಿ ಬಂದಿರುತ್ತೆ. ಸೊ 8 ತಿಂಗಳು ಮಕ್ಕಳಿಂದ ಇದನ್ನು ಶುರು ಮಾಡ್ಬೋದು.
ಮಾಡಿ ಮಾಡಿ ಅಮ್ಮ, ಮಾಡಿ ಅಮ್ಮ, ಬೇಗ ಮಾಡಿ.
ಒಂದು ದಿನ ನೆರಳಲ್ಲಿ ಒಣಗಿಸಿದ್ರೆ ಸಾಕು, ಗರಂ ಗರಂ ಅಂತ ಚೆನ್ನಾಗಿ ರೆಡಿಯಾಗಿರುತ್ತೆ. ಸೊ ಇನ್ನೊಂದು ಸ್ವಲ್ಪ ಏನಾದರೂ ಮಾಯಿಶ್ಚರ್ ಕಂಟೆಂಟ್ ಇದೆ ಅನಿಸಿದ್ರೆ ಅದನ್ನು ಅಂದರೆ ಒಂದು ಬಾಣಲೆಲಿ ಲೈಟಾಗಿ ಹುರ್ಕೋಬೇಕು. ಇದನ್ನು ಸಿಮ್ಮಲ್ಲಿ ಹುರ್ಕೋಬೇಕು. ಸೊ ಮಕ್ಕಳಿಗೆ ಈಗಷ್ಟೇ ಡೈಜೆಸ್ಟಿವ್ ಪವರ್ ಸ್ಟಾರ್ಟ್ ಆಗಿರುತ್ತೆ, ಅಂದರೆ 6 ತಿಂಗಳಾದಮೇಲೆ. ಸೊ 6 ತಿಂಗಳವರೆಗೂ ಬರೀ ತಾಯಿ ಹಾಲು ಮಾತ್ರ ಕೊಡಬೇಕು. 6 ತಿಂಗಳಾದಮೇಲೆ ನಾವು ಏನೇ ಶುರು ಮಾಡೋದಿದ್ರು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಶುರು ಮಾಡಿ ಒಂದು 9 ತಿಂಗಳು 10 ತಿಂಗಳು ಆಗ್ತಾಯಿದೆ ಅನ್ನುವಾಗ ನಾವು ಈ ಹೋಮ್ ಮೇಡ್ ಸೆರ್ಲ್ಯಾಕ್ನ ಬಳಸ್ಕೋಬೋದು. ಸೊ ಮಾಡೋದಕ್ಕೆ ತುಂಬ ಈಸಿ. ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಕೊಂಡೆ ನಾನಿಲ್ಲಿ. ಸೊ ಅಂಗಡಿಲಾದರೆ ಏನು ಮಾಡ್ತಾರೆ, ನಾವು ಅರ್ಧ kg 1 kg ಅಷ್ಟು ತಗೋತೀವ, ಅದಕ್ಕೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಅಂದರೆ ಹಾಳಾಗದೇ ಇರೋ ಹಾಗೆ ಅವರು ಕೆಮಿಕಲ್ನ ಹಾಕಿರ್ತಾರೆ. ಮನೇಲೇ ಆದರೆ ನಾವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ಮಾಡ್ಕೋಬೋದು. ಸೊ ಇನ್ನು ಇದು ಫ್ರೈ ಆದಮೇಲೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು ಅಷ್ಟೇ. ನಾನಿಲ್ಲಿ ಮಿಕ್ಸಿಲೇ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಪ್ರಮಾಣದಲ್ಲಿದೆ, ಒಂದು 1/4 kg ಅಷ್ಟಿದೆ ಇದು ಅಷ್ಟೇ, 1/4 kgಗೂ ಕಡಿಮೆ ಇದೆ ಅನ್ನಿ. ಸೊ ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಮಿಕ್ಸಿಲೇ ಪುಡಿ ಮಾಡ್ಕೋತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಸೊ ನೀರು ಗೀರು ಏನೋ ಹಾಕೋ ಹಾಗಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ, ಜಾರ್ಗೆಲ್ಲ ಅಂಟ್ಕೊಳ್ಳುತ್ತೆ, ಅದನ್ನೆಲ್ಲ ತಿರುಗಿಸಿ ಮಾಡಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಎರಡನೇ ಮಾತೇ ಇಲ್ಲ ಅದರಲ್ಲಿ. ನಾನು ಕೂಡ ರುಚಿ ನೋಡಿ ನನ್ನ ಮಗಳಿಗೆ ಕೊಟ್ಟಿರೋದು ಮತ್ತು ಕೊಡ್ತಾ ಇರೋದು. ಸೊ ಇದನ್ನು ಒಂದು ಗ್ಲಾಸ್ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ ನಾನು. ಗಾಜಿಂದಾದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ. ಗಾಜಿಂದಿಲ್ಲ ಅಂದರೆ ಪ್ಲಾಸ್ಟಿಕ್ದಾದರೂ ಸರಿ ಸೇವ್ ಮಾಡಿ ಇಟ್ಕೊಳ್ಳಿ. ಏನು ಪ್ಲಾಸ್ಟಿಕ್ ಒಳ್ಳೇದಲ್ಲ ಅದು ಇದು ಅಂತಾರಲ್ಲ, ಹಾಗಾಗಿ ನಾನು ಗಾಜಿಂದು ಒಂದು ಬಾಕ್ಸ್ ಇತ್ತು, ಅದರಲ್ಲಿ ಪ್ರಿಸರ್ವ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಇನ್ನು ಹಾಲಿಗೆ ಬೇಕಾದರೆ ಹಾಲಲ್ಲಾದರೂ ಮಿಕ್ಸ್ ಮಾಡ್ಬೋದು. ನಾನಿಲ್ಲಿ ನೀರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಇನ್ನೂ ಹಾಲು ಕೊಡ್ತಾ ಇರಲಿಲ್ಲ ಅವಳಿಗೆ, ಆ ಕಾರಣ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು 2 ಸ್ಪೂನಷ್ಟಕ್ಕೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕೋ ಹಾಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬೇಯ್ತಾ ಬೇಯ್ತಾ ಅದು ಕಾಳುಗಳ್ದಾಗಿರೋದ್ರಿಂದ ಚೆನ್ನಾಗಿ ಅರಳುತ್ತೆ. ಇದೆಲ್ಲನೂ ಮಾಡ್ತಾ ಇದ್ದೆ. ಈ ಸೌಂಡಿಗೆ ನನ್ನ ಮಗಳು ಮಲಗಿದೋಳು ಎದ್ದು ಬಂದು, ಏನೋ ಮಾಡ್ತಾ ಇದ್ದಾರಲ್ಲ ನಮ್ಮಮ್ಮ, ನನಗೋಸ್ಕರ ಏನೋ ಮಾಡ್ತಾ ಇದ್ದಾರೆ ಅನ್ನಂಗೆ ಕ್ಯೂರಿಯಾಸಿಟಿಯಲ್ಲಿ ನೋಡ್ತಾ ಇದ್ಲು ಅವಳು. ಸೊ ಚೆನ್ನಾಗಿ ಬೆಂದಿದೆ ಅಂತ ಆದಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ಆಹಾ, ಅದ್ರ ಟೇಸ್ಟೇ ಬೇರೆ ಬಿಡಿ. ಸೊ ನಾನು ಏನೇ ಒಂದು ನನ್ನ ಮಗಳಿಗೆ ಕೊಡೋದಿದ್ರು ಪ್ರತಿಯೊಂದೂ ನಾನು ಟೇಸ್ಟ್ ಮಾಡಿನೇ ಕೊಡೋದು, ಅಂದರೆ ಹೇಗಿದೆ ತಿನ್ಬೋದಾ ಅಂತಲೇ ಕೊಡೋದು. ಸೊ ಈಗ ಬಿಸಿ ಬಿಸಿಯಾದ Cerelac, homemade Cerelac. So chemical free, preservative free, homemade Cerelac, organic Cerelac ಅಂತ ಕೂಡ ಹೇಳ್ಬೋದು. ಸೊ ಎಷ್ಟು ಖುಷಿ ಇರುತ್ತೆ ಅಲ್ವಾ ಈ ಥರ ನಾವು ಹೊರಗಡೆ ಸಿಗುವಂಥ ವಸ್ತುನ ನಾವು ಮನೇಲೇ ಮಾಡಿ ಮಕ್ಳಿಗೆ ಕೊಟ್ಟಾಗ ಅದರಿಂದ ಆಗುವಂಥ ಆನಂದನೇ ಬೇರೆ. ತುಂಬ ಚೆನ್ನಾಗಿತ್ತು, ಟ್ರಸ್ಟ್ ಮೀ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇನ್ನು ನನ್ನ ಬ್ರೇಕ್ಫಾಸ್ಟ್ ಪ್ಲೇಟ್ ಇದು. ಒಂದು ಲೋಟ ಗಂಜಿ, ಇಡ್ಲಿ ಮಾಡಿದ್ದೆ. ಸೊ ಇಡ್ಲಿ, ಸಾಂಬಾರು, ಒಂದು ಸ್ವಲ್ಪ ಕಡಲೆ ಬೀಜದ ಚಟ್ನಿ, ಸೊಪ್ಪು ಕಾಳಿನ ಪಲ್ಯ ಮತ್ತು ಬಾಳೆಹಣ್ಣು. ಹೊಟ್ಟೆ ಫಿಲ್ ಆಗಿರೋದಕ್ಕೆ ಮತ್ತು ನ್ಯೂಟ್ರಿಯೆಂಟ್ ಫುಲ್ ಆಗಿರೋದಕ್ಕೆ ಈ ಮೀಲು. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಬಂಧುಗಳೇ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.